ಹಾಯ್, ಹೆಲೋ, ನಮಸ್ಕಾರ. Beyond Boundaries ಗೆ ಸ್ವಾಗತ. ಇಂಡಿಯನ್ ಪ್ರೀಮಿಯರ್ ಲೀಗ್ ಐಪಿಎಲ್ ಶುರುವಾಗಿದೆ. ಆರಂಭದ ದಿನದಿಂದಲೇ ಐಪಿಎಲ್ ಸಖತ್ ಇಂಟ್ರೆಸ್ಟಿಂಗ್ ಆಗಿ ನಡೀತಾ ಇದೆ. ಯಾವ ಟೀಮ್ ಗೆಲ್ತು, ಯಾರು ಸೋತ್ರು ಅನ್ನೋದಕ್ಕಿಂತ ಪ್ರತಿ ಮ್ಯಾಚ್ನಲ್ಲೂ ಒಬ್ಬರು ಸ್ಟಾರ್ಗಳು ಉದಯಿಸ್ತಿದ್ದಾರೆ. ಡೆಲ್ಲಿ ಮತ್ತು ಲಕ್ನೋ ನಡುವಿನ ಹೋರಾಟದಲ್ಲಿ ಮಿಂಚಿದ ಯುವ ಬ್ಯಾಟರ್ ಒಬ್ಬ ಇವತ್ತು ಟೀಮ್ ಇಂಡಿಯಾದ ಕದ ತಟ್ಟುತ್ತಿದ್ದಾನೆ. ಐಪಿಎಲ್ನ ಉಳಿದ ಪಂದ್ಯಗಳಲ್ಲೂ ಸದ್ದು ಮಾಡಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡೋ ಉತ್ಸಾಹದಲ್ಲಿದ್ದಾರೆ ಆ ಯುವ ಡೈನಮಿಕ್ ಬ್ಯಾಟರ್. ಒಂದು ಕಾಲದಲ್ಲಿ ಒಂದು ತುತ್ತು ಊಟಕ್ಕೂ ಕಷ್ಟಪಟ್ಟಿದ್ದವ ಈಗ ಇಡೀ ವಿಶ್ವ cricket ತನ್ನತ್ತ ತಿರುಗಿ ನೋಡುವಂತೆ ಮಾಡಿಕೊಂಡಿರುವ ಸ್ಟಾರ್. ಈ ಯುವ ಆಟಗಾರನ life Story ಐಪಿಎಲ್ ಮ್ಯಾಚ್ಗಳನ್ನು ಮೀರಿರುವ ಇಂಟ್ರೆಸ್ಟಿಂಗ್ ಕಹಾನಿ. ಈ ಯುವ ಸಾಧಕನ ಸ್ಟೋರಿ ನೋಡುವ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ನಿಮ್ಮ ಸಪೋರ್ಟ್ ಇರಲಿ. ಖಂಡಿತ ಒಳ್ಳೊಳ್ಳೆಯ ರಿಯಲ್ ಸ್ಟೋರಿಗಳನ್ನು ನಿಮ್ಮ ಮುಂದೆ ತಂದಿಡ್ತೀನಿ. ಮಾರ್ಚ್ ಇಪ್ಪತ್ನಾಲ್ಕು ಐಪಿಎಲ್ ಹದಿನೆಂಟನೇ ಆವೃತ್ತಿಯ ರಣರೋಚಕ ಪಂದ್ಯಕ್ಕೆ ಸಾಕ್ಷಿಯಾಗಿತ್ತು ವಿಶಾಖಪಟ್ಟಣಂನ ಎಸಿಎ ಅಂತಾರಾಷ್ಟ್ರೀಯ cricket stadium. Lucknow super gaints ಮತ್ತು Delhi capitals ನಡುವಿನ ಮ್ಯಾಚ್ ಇತ್ತು. ಮೊದಲು ಬ್ಯಾಟ್ ಮಾಡಿದ ಲಕ್ನೋ ಇನ್ನೂರ ಒಂಬತ್ತು ರನ್ ಬಾರಿಸಿತ್ತು. ಚೇಸಿಂಗ್ಗೆ ಇಳಿದ ಡೆಲ್ಲಿಗೆ ಆರಂಭದಲ್ಲಿ ಆಘಾತ. ಮೊದಲ ಏಳೇ ಏಳು ರನ್ ಗಳಿಸೋಷ್ಟರೊಳಗೆ ಮೂರು ವಿಕೆಟ್ಗಳನ್ನು ಡೆಲ್ಲಿ ಕಳ್ಕೊಂಡಿತ್ತು. ಆರಂಭಿಕ ಬ್ಯಾಟರ್ಗಳು, ನಂಬಿಕಸ್ಥ ಆಟಗಾರರು ಪೆವಿಲಿಯನ್ ಸೇರಿ ತಲೆ ಮೇಲೆ ಕೈ ಇಟ್ಕೊಂಡು ಕುಳಿತಿದ್ರು. ಒನ್ ಸೈಡ್ ಮ್ಯಾಚ್, ಇದನ್ನೆಂಥ ನೋಡೋದು, ಲಕ್ನೋ ಅವರು ಆರಾಮಾಗಿ ಗೆಲ್ತಾರೆ ಅಂತ ಎಷ್ಟು ಜನ ಟಿವಿ ಆಫ್ ಮಾಡಿ ಮಲಗ್ಬಿಟ್ಟಿದ್ರು. ಆದರೆ ಅಲ್ಲಿ ಆಗಿದ್ದೇ ಬೇರೆ. ಇನ್ನೇನು ಗೆದ್ದೇ ಬಿಟ್ವಿ ಅಂದ್ಕೊಂಡಿದ್ದ ಲಕ್ನೋಗೆ ಬಹುಶಃ ಇವತ್ತಿಗೂ ನಿದ್ದೆ ಬರ್ತಿಲ್ಲ. ಏನ್ ಗುರು ಹೀಗಾಯ್ತಲ್ಲ ಅಂತ ಯೋಚನೆಯಲ್ಲೇ ಇರ್ತಾರೆ. ಅದಕ್ಕೆ ಕಾರಣವಾಗಿದ್ದು ashutosh sharma ಎಂಬ ಯುವ ಬ್ಯಾಟರ್. ಡೆಲ್ಲಿ ಕೈಯಿಂದ ತಪ್ಪಿದ್ದ ಗೆಲುವನ್ನ ಲಕ್ನೋದಿಂದ ವಾಪಸ್ಸು ಕಿತ್ಕೊಂಡವರು ashutosh sharma. ಎಸ್, ವಿಶಾಖಪಟ್ಟಣ ವಾರ್ಡ್ನಲ್ಲಿ ಲಕ್ನೋ ತಂಡದ ವಿರುದ್ಧ ಡೆಲ್ಲಿ ಪರ ಏಕಾಂಗಿಯಾಗಿ ಕೆಚ್ಚೆದೆಯ ಹೋರಾಟ ನಡೆಸಿ ಗೆಲ್ಲಿಸಿದ ಹೀರೋ ashutosh sharma. ಐದು ಬೌಂಡ್ರಿ, ಐದು ಸಿಕ್ಸರ್ ಸಹಿತ ಔಟ್ ಆಗದೆ ಅರವತ್ತಾರು ರನ್ ಚಚ್ಚಿ ತಂಡವನ್ನ ಗೆಲ್ಲಿಸಿದ್ರು ashutosh sharma. ಇನ್ನೊಂದು ವಿಷಯ ನೆನಪಿಸ್ತೀನಿ. ಈ ashutosh sharma ಕಳೆದ ಸೀಸನ್ನಲ್ಲಿ ಪಂಜಾಬ್ ತಂಡದಲ್ಲಿದ್ದರು. ಅದೆಷ್ಟು ಪಂದ್ಯಗಳಲ್ಲಿ ಅಸಾಧ್ಯವಾಗಿದ್ದನ್ನ ಸಾಧಿಸಿ ಪಂಜಾಬ್ ಪಾಲಿಗೆ ಹೀರೋ ಆಗಿದ್ರು. ಈ ವರ್ಷ ಡೆಲ್ಲಿ ತಂಡ ಕೂಡಿಕೊಂಡಿರೋ ashutosh sharma ಸೀಸನ್ನ ನಾಲ್ಕನೇ ಹಾಗೂ ತಂಡದ ಮೊದಲ ಪಂದ್ಯದಲ್ಲೇ ಆರ್ಭಟಿಸಿ ಮ್ಯಾಚ್ ವಿನ್ನರ್ ಆಗಿದ್ದಾರೆ.
ಅಂದ ಹಾಗೆ ಅಶುತೋಷ್ ಪಂದ್ಯ ಗೆಲ್ಲಿಸಲು ಅದೆಷ್ಟು ಹೋರಾಟ ನಡೆಸಿದ್ರೂ ಅದನ್ನೇ ಮೀರಿಸುವಂತಹ ಹೋರಾಟ ಬದುಕಿಗೆ ನಡೆಸಿದ್ದಾರೆ. ಕನಸು ನನಸು ಮಾಡಿಕೊಳ್ಳಲು ಒಂದು ತುತ್ತು ಊಟಕ್ಕೂ ಹೋರಾಡಿದ್ದಾರೆ. ಇನ್ನು ಅಶುತೋಷ್ ಅವರ ಬಾಲ್ಯದ ದಿನಗಳನ್ನ ನೋಡೋದಾದ್ರೆ ಮಧ್ಯಪ್ರದೇಶದ ರತ್ಲಂ ಎಂಬ ಪುಟ್ಟ ಊರಿನಲ್ಲಿ ಜನಿಸಿದ್ರು. ಆ ಪುಟ್ಟ ಹಳ್ಳಿಯ ಪೋರ ಅಶುತೋಷ್ ಕಟ್ಟಿಕೊಂಡಿದ್ದು ದೊಡ್ಡ cricketer ಆಗುವ ಕನಸು. ಆ ಕನಸು ಕಟ್ಕೊಂಡು ಇಂದೋರ್ಗೆ ಹೋದ ಅಶುತೋಷ್ ಆರಂಭಿಕ ದಿನಗಳಲ್ಲಿ ನಿಜಕ್ಕೂ ಪಡಬಾರದ ಕಷ್ಟಗಳನ್ನು ಅನುಭವಿಸಿದ್ರು. ಯಾವ ಮಟ್ಟಿಗೆ ಅಂದ್ರೆ ಒಂದು ತುತ್ತು ಊಟಕ್ಕೂ ಕಷ್ಟಪಟ್ಟಿದ್ರು. ಆದರೆ cricket ಆಟಗಾರನಾಗಬೇಕೆಂಬ ಛಲ ಮಾತ್ರ ಬಿಡಲಿಲ್ಲ. ಮಾಜಿ ಕ್ರಿಕೆಟಿಗ ಅಮಯ್ ಖುರೇಶಿಯ ಗರಡಿಯಲ್ಲಿ ಪಳಗಿದ್ರು. ಏಜ್ ಗ್ರೂಪ್ cricket ನಲ್ಲಿ ಮಿಂಚಿ ಹದಿನೆಂಟನೇ ವಯಸ್ಸಿಗೆ ಅಂದುಕೊಂಡಂತೆ ಸೀನಿಯರ್ ಟೀಮ್ಗೂ ಸೇರಿದ್ರು. ಕಳೆದ ಬಾರಿ ಐಪಿಎಲ್ನಲ್ಲಿ ಪಂಜಾಬ್ ಪರ ಮಿಂಚಿದ್ದ ಅಶುತೋಷ್ ಈ ಬಾರಿ ಡೆಲ್ಲಿ ಪರ ಮೊದಲ ಪಂದ್ಯದಲ್ಲೇ ಸದ್ದು ಮಾಡಿದ್ದಾರೆ. ಗ್ರೇಟ್ ಫಿನಿಷರ್ ಅಂತ ಪ್ರೂವ್ ಮಾಡಿದ್ದಾರೆ. ನಿಮಗೆ ಇನ್ನೊಂದು ವಿಷಯ ತಿಳಿಸ್ಲೇಬೇಕು. ಒಂದು ಹಂತದಲ್ಲಿ ಅಶುತೋಷ್ ಡಿಪ್ರೆಷನ್ಗೆ ಹೋಗಿದ್ರು. ಕೋಚ್ ಚಂದ್ರಕಾಂತ್ ಪಂಡಿತ್ ಆಗಮನದಿಂದ ಡಿಪ್ರೆಷನ್ಗೆ ಹೋಗಿ ತವರು ತಂಡವನ್ನೇ ಬಿಟ್ಟು ರೈಲ್ವೆ ಸೇರಿದ್ರು. ಆ ಟೈಮಲ್ಲಿ ಅಶುತೋಷ್ಗೆ ಮೆಂಟರ್ ಆಗಿ ಬಲ ತುಂಬಿದ್ದು ನಮನ್ ಓಜಾ. ನಮನ್ ಓಜಾ ಅಶುತೋಷ್ಗೆ ಬೆನ್ನೆಲುಬಾಗಿ ನಿಂತಿದ್ರು. ಅದ್ಭುತ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಅಶುತೋಷ್ ಪಂಜಾಬ್ ಕಿಂಗ್ಸ್ಗೆ ಎಂಟ್ರಿ ಕೊಟ್ಟರು. ಅಲ್ಲಿ ಅವರಿಗೆ shikhar dhawan ಗಾಡ್ ಫಾದರ್ ಆಗಿ ಸಿಕ್ಕರು. ಕಳೆದ ಸೀಸನ್ನಲ್ಲಿ ಪಂಜಾಬ್ ತಂಡದ ಕ್ಯಾಪ್ಟನ್ ಆಗಿದ್ದ shikhar dhawan ಅಶುತೋಷ್ಗೆ ಚಾನ್ಸ್ ಕೊಟ್ಟರು. ಅಶುತೋಷ್ ಅವಕಾಶ ಬಳಸ್ಕೊಂಡ್ರು. ಈಗ ಅವರು ಯುವ ಸ್ಟಾರ್ ಬ್ಯಾಟರ್, ಗ್ರೇಟ್ ಫಿನಿಷರ್. ಸಾವಿರದ ಒಂಬೈನೂರ ತೊಂಬತ್ತೆಂಟು ಸೆಪ್ಟೆಂಬರ್ ಹದಿನೈದರಂದು ಹುಟ್ಟಿದ ಅಶುತೋಷ್ಗೆ ಈಗ ಇಪ್ಪತ್ತಾರು ವರ್ಷ. ಟೀಮ್ ಇಂಡಿಯಾದಲ್ಲಿ ಆಡುವ ಟೈಮ್ ಕೂಡ ಹತ್ತಿರವಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.